ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಇಲ್ಲಿ ಕೆಳಗೇನು ಕಾಣ್ತದವಲ್ಲ, ಇವು ಕೋಳಿಗಳು ಮರಿ ಎಬ್ಬಿಸಿದಾಗ ಮರಿ ಬಿಡಲಿಕ್ಕೆ ಅಂತ ಮಾಡಿರೋಂಥ ಗೂಡುಗಳು. ಇದ್ರ ಮೇಲೆ ನಾವೇನು ಮಾಡಿದ್ದೀವಿ, ಈ ಥರ ಸ್ಟೆಪ್ ಮಾಡಿಕೊಂಡು ಈ ಬಂಡೆ ಹಾಕಿ ಬಂಡೆ ಮೇಲೆ ಕುರಿ ನಿಲ್ಲೋ ಥರ ಮಾಡಿದ್ದೀವಿ. ನೋಡಿ, ಈ ಥರ ಮೇಲ್ಗಡೆ ಎಲ್ಲ ಕುರಿ ನಿಲ್ತವೆ. ಇದ್ರೊಳಗೆ ನಾವೇನು ಮಾಡ್ತೀವಿ, ಫೀಡರ್ ಅಂತೇಳಿ ಈ ರೀತಿ ಮಾಡಿದ್ದೀವಿ ನಾವು. ಇದರಲ್ಲಿ ಹೊಟ್ಟಾಕ್ತೀವಿ. ನೋಡಿ, ಈ ರೀತಿ ಮರಿಗಳೆಲ್ಲ ನೀಟಾಗಿ ತಿಂದು ಯಾವ ರೀತಿ ತಿಂತಾವಂತೇಳಿ ನೋಡಿ. ನೋಡಿ, ಇದರಲ್ಲಿ ಆ್ಯಕ್ಚುಲಿ ನಾವೇನೋ ಒಂದು ಹನ್ನೆರಡು ಮರಿ ಕಟ್ಬೋದೇನೋ ಅಂತೇಳಿ ಎಸ್ಟಿಮೇಟ್ ಹಾಕಿ ಮಾಡಿದ್ವಿ. ಬಟ್ ನಮಗೆ ಸ್ವಲ್ಪ ಇವು ಮರಿಗಳು ಸ್ವಲ್ಪ ದೊಡ್ಡ ಇದ್ದ ತಕ್ಷಣ ಇದಕ್ಕೋಸ್ಕರ ನಾವು ಅವಕ್ಕೆ ಕಟ್ಟಿ ಹಾಕಿ ಮೇಯಿಸ್ತಾ ಇದ್ದೀವಿ. ಇಲ್ಲಾಂದರೆ ಮಾಮೂಲಾಗಿ ಚಿಕ್ಕ ಮರಿಗಳು ಆದರೆ ಮಿನಿಮಮ್ ಆಗಿ ಒಂದು ಹದಿನೈದು ಮರಿ ಬಿಡ್ಬೋದು ನಾವು. ಹದಿನೈದರ ಮರಿ ಯಾವ ರೀತಿ ಬಿಡ್ಬೋದು ಅಂದರೆ, ನೋಡಿ, ಇದ್ರ ಮೇಲ್ಗಡೆ ಪ್ಲೇಸ್ ತೋರಿಸ್ತೀನಿ ನೋಡಿ. ಮೇಲ್ಗಡೆ ಪ್ಲೇಸು ಇಷ್ಟಿದೆ, ಇಷ್ಟಿದೆ ನೋಡಿ. ಈ ಒಳಗಡೆ ಇಲ್ಲೊಂದು ಗೇಟ್ ಮಾಡಿದ್ದೀವಿ, ಇದೊಂದು ಗೇಟು. ಗೇಟ್ ಮೇಲೆ ಈ ರೀತಿ ಜಾಗ ಜಾಗ ಇದೆ. ಮಾಮೂಲಾಗಿ ಬಿಟ್ಟರೆ ಮಿನಿಮಮ್ ಆಗಿ ಒಂದು ಹದಿನೈದು ಮರಿಗಳನ್ನು ಬಿಡ್ಬೋದು ನಾವು. ಈಗ ಯಾಕಂದರೆ ಇವು ಮರಿಗಳು ಒಂಚೂರು ದೊಡ್ಡವಿದ್ದಾವೆ, ಇವು ಸ್ವಲ್ಪ ದೊಡ್ಡವಾಗಿದ್ದಾವಲ್ಲ, ಹಂಗಾಗಿ ಯಾಕೆ ಅಂತೇಳಿ ಬಿಟ್ಟು ಮಾಡೋದಕ್ಕಿಂತ ಕಟ್ಟಿ ಮೇಯ್ಸೋಣ ಅಂತೇಳಿ ಈ ರೀತಿ ಮಾಡಿರೋದು ನಾವು. ನೋಡಿ, ಇನ್ನು ಅಲ್ಲಿ ಆ್ಯಕ್ಚುಲಿ ಇಲ್ಲಿ ಮೇಲ್ಗಡೆ ಒಂದು ಆ ಕಡೆ ಸೈಡು ಗೋಡೆ ಮೇಲೆ ಫೀಡರ್ ಮಾಡ್ಬೇಕು ನಾವು. ಇನ್ನು ಈ ಈ ಗೋಡೆ ಏನಿದೆಯಲ್ಲ, ಈ ಗೋಡೆ ಮೇಲೆ ಒಂದು ಸೈಡು ಪೈಪ್ ಕೂರಿಸಿ ಫೀಡರ್ ಮಾಡ್ಬೇಕನ್ನೋದೇ ಒಂದು ಆಲೋಚನೆ ಐತಿ. ಯಾಕಂದರೆ ಅದು ಫುಡ್ ಹಾಕಕ್ಕೆ ಮಾತ್ರ, ಫುಡ್ ಹಾಕಕ್ಕೆ ಫೀಡರ್ ಮಾಡಿ ಈ ಕಡೆ ಕುರಿಗಳಿಗೆ ಒಟ್ಟಾಕ್ಲಿಕ್ಕೆ ಈ ಕಡೆ ಇರುತ್ತೆ ಅಂತೇಳಿ ಈ ರೀತಿ ಪ್ಲಾನ್ ಮಾಡಿದ್ದೀವಿ. ನೋಡಿ, ಇವನು ನನ್ನ ದೊಡ್ಡ ಮಗ, ಇವನು ಕೊಟ್ಟು ತಂದು ಹಾಕ್ತಾಯಿದ್ದಾನೆ. ಈಗ ಫಸ್ಟ್ ಇಯರು ಎಲ್ಲ ಇನ್ಚಾರ್ಜ್ ಎಲ್ಲ ಒಂದೇ ಈಗ ಸದ್ಯ, ನಮ್ಮದೇನಿಲ್ಲ.
ಈಗ ಇದರಲ್ಲಿ ಕೆಳಗಡೆ ನಮ್ಮ ಕೋಳಿಗಳಿದಾವಲ್ಲ, ನಮ್ಮ ಕೋಳಿಗಳು ಮರಿ ಎಬ್ಬಿಸಿದಾಗ ಸಪ್ರೇಟ್ ಸಪ್ರೇಟು ಗೂಡು ಮರಿಗೆ ಅಂತೇಳಿ ಒಂದು ರೀತಿ ಬ್ರೂಡಿಂಗ್ ಸೆಟಪ್ ಮಾಡ್ಬೇಕಂತೇಳಿ ಮಾಡಿದ್ದೀವಿ. ನೋಡಿ, ಚೆನ್ನಾಗಿದೆ ಅಲ್ಲ? ನಮ್ಮ ಸೆಟಪ್ ಇಷ್ಟ ಆಗಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಇನ್ನು ನಮ್ಮ ಕೋಳಿಗಳೆಲ್ಲ ಹಿಂದಿದ್ದಾವೆ, ನಮ್ಮ ಕೋಳಿಗಳನ್ನ ತೋರಿಸ್ತೀನಿ ಈಗ ನೋಡಿ. ಇದರೊಳಗೆ ಮತ್ತು ಚಿಕ್ಕ ಮರಿ ಎಲ್ಲ ಇದು ಅದರೊಳಗಿದ್ದಾವೆ. ಇನ್ನು ಕುರಿಗಳೆಲ್ಲ ಕುರಿಗಳು ಹಾಂ ನಮ್ಮ ಚಿಕ್ಕಮ್ಮವ್ರು ಬಂದರು, ಫಂಕ್ಷನ್ಗೆ ಹೋಗೋಣ ಅಂತೇಳಿ ಕ ಕರಿತಾ ಇದ್ದಾರೆ ನೋಡಿ. ಇನ್ನು ಅದಕ್ಕೂ ಚಿಕ್ಕ ಮರಿಗಳನ್ನ ಇಲ್ಲಿ ಬಿಟ್ಟಿದ್ದೀವಿ ನಾವು. ಕಾಣ್ತಾ ಇದೆ, ಆಕೆ ಹೆಂಗೆ ಹೋದಿರ್ತಾನ ಬಿಡು. ಈಗ ಚಿಕ್ಕ ಮರಿಗಳನ್ನ ಇದರಲ್ಲಿ ಬಿಟ್ಟಿದ್ದೀವಿ. ಆಮೇಲೆ ಹಿಂದ್ಗಡೆ ಬಂದು ಕೋಳಿಗಳಿದ್ದಾವೆ. ಇದೆಲ್ಲ ನಮ್ಮ ಫೀಡರು, ಕೋಳಿದು ಮತ್ತು ಕುರಿ ಫೀಡರ್. ಇದೆಲ್ಲ ಇದೆಲ್ಲ ಫೀಡು ಈ ರೀತಿ. ಇವನು ಹೋಗ್ತಾನಂತಮ್ಮ ಈಗ.
ಆತ ಹೋದ್ರ ಹೋಗ್ಲಿ, ಒಂದಿನ ನೀ ಅಡ್ಜಸ್ಟ್ ಮಾಡು.
ಇರಲಿ ಇರಲಿ, ಇದೊಂದು ಸ ಅಲ್ಲ ಇದೊಂದು ಸರಿ ಹೆಂಗಾನ ಅಡ್ಜಸ್ಟ್ ಮಾಡ್ತೀರಿ ನೋಡಿ. ಇಲ್ಲಿ ನಮ್ಮ ಕೋಳಿಗಳೆಲ್ಲ ಇದಾವೆ ಇಲ್ಲಿ. ಇದು ನಮ್ಮ ಬ್ರೀಡರು ಡಬಲ್ ಬಾಡಿ. ಆಮೇಲೆ ಇದು ನಮ್ಮದು ಇನ್ನೊಂದು ಫೈಟರ್ ಬ್ರೀಡರು. ನೋಡಿ, ನಮ್ಮ ಕೋಳಿಗಳೆಲ್ಲ ಇಲ್ಲಿದ್ದಾವೆ, ಇಲ್ಲಿ ಮೇಯ್ತಾ ಇದ್ದಾವೆ. ಅದು ಮರಿಗಳು, ಇದು ತಾಯಿ ಕೋಳಿ, ಹಣ್ಣು, ಅದಕ್ಕೂ ಚಿಕ್ಕ ಮರಿಗಳು, ದೊಡ್ಡ ಮರಿಗಳು ಎಲ್ಲ ಇಲ್ಲಿ ಓಡಾಡ್ತಾ ಇದ್ದಾವೆ. ನಾವು ಗೊಬ್ಬರ ಸ್ಟಾಕ್ ಮಾಡಿದ್ದೀವಿ, ಗೊಬ್ಬರ ಇಲ್ಲೇ ಸ್ಟಾಕ್ ಮಾಡಿದ್ದೀವಿ. ಕೋಳಿಗಳಿಗೆ ಇದರಲ್ಲೇ ಸ್ವಲ್ಪ ಹುಳ ವೃತ್ತಿ ಆಗುತ್ತೆ ಅಂತೇಳಿ ಈ ರೀತಿ ನಾವು ನ್ಯಾಚುರಲ್ ಕಾಳುಗಳನ್ನೇ ಹಾಕಿ ಮೇಯಿಸ್ತಾ ಇದ್ದೀವಿ ಕೋಳಿಗಳಿಗೆ. ನಾವು ಯಾವುದೇ ರೀತಿ ಕೋಳಿ ಫೀಡ್ ತಂದು ಹಾಕಲ್ಲ ಕೋಳಿಗಳಿಗೆ. ಇದರಲ್ಲೇ ಸಜ್ಜೆ, ಜೋಳ, ಆಮೇಲೆ ಭತ್ತ, ಅಕ್ಕಿ ಈ ಥರ ಹಾಕಿ ಮೇಯಿಸ್ತಾ ಇದ್ದೀವಿ ನೋಡಿ. ಇದು ಈ ಕಡೆ ನಮ್ಮ ಇನ್ನು ಉಳಿದ ಕೋ ಕುರಿಗಳು, ಚಿಕ್ಕ ಕುರಿಗಳು ಇದರಲ್ಲಿ ಏಳು ಇದ್ದಾವೆ, ಆ ಕಡೆ ಏಳು ಇದ್ದಾವೆ, ಈ ಕಡೆ ಏಳು ಇದ್ದಾವೆ ನೋಡಿ. ನಮ್ಮ ಸೆಟಪ್ ಇಷ್ಟ ಆಗಿದ್ದರೆ ಇನ್ನೂ ಇದರಲ್ಲೆಲ್ಲ ಸ್ವಲ್ಪ ಅಲ್ಲಲ್ಲಿ ಗಿಡಗಳು ಹಾಕೋಣ ಅಂತೇಳಿ ಎಸ್ಟಿಮೇಟ್ ಇದೆ. ಈಗ ಸದ್ಯ ಅಲ್ಲೊಂದು ಮಾವಿನ ಗಿಡ ಹಾಕಿದ್ದೀವಿ, ಅಲ್ಲೊಂದು ಮಾವಿನ ಗಿಡ ಹಾಕಿದ್ದೀವಿ, ಇಲ್ಲೊಂದು ನುಗ್ಗೆ ಮರ ಹಾಕಿದ್ದೀವಿ. ಕೋತಿಗಳ ಹಾವಳಿ ಆದರೂ ಏನೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ. ಆದಷ್ಟು ಕಷ್ಟ ಬೀಳ್ತಾಯಿದ್ದೀವಿ. ಪ್ರತಿಫಲ ಕೊಡೋದು ಬಿಡೋದು ದೇವ್ರ ಕೈಗೆ ಇರೋದು. ನಮ್ಮ ಚಾನಲ್ ಇಷ್ಟ ಆಗಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ನೋಡಿ, ನಮ್ಮ ತಾಯಿ ಕೋಳಿ ಆಮೇಲೆ ಮರಿ ಕೋಳಿಗಳು ಎಲ್ಲ ಇಲ್ಲಿ ತಿರುಗ್ತಾ ಇದ್ದಾವೆ ನೋಡಿ. ಇಷ್ಟು ನಮ್ಮ ಸೆಟಪ್ಪು. ನಮ್ಮ ಚಾನಲ್ ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ.